ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಕಣ್ ಕುರುಪು ಅಂತಾಗತ್ತೆ, ನಮ್ಮೆಲ್ಲ ಕಣ್ಪಟ್ಲೆ ಅಂತಲೂ ಹೇಳ್ತಾರೆ. ಈ ಕಣ್ಣಿನ ಮೇಲೆ ಒಂಥರ ಗುಳ್ಳೆ ಆಗಿ ಪಸ್ಸೆಲ್ಲ ಆಗ್ತಾ ಇರುತ್ತೆ, ಕಣ್ಣು ತುಂಬಾ ನೋವಾಗುತ್ತೆ. ಅದರಿಂದ ಕೆಲವರಿಗಂತೂ ಪದೇ ಪದೇ ಆಗ್ತಾ ಇರುತ್ತೆ ಇದು. ಈ ಕಣ್ ರಪ್ಪೆ ಮೇಲೆ ಆಗ್ತಾ ಇರುತ್ತೆ, ಕೆಲವೊಂದ್ಸಲ ಕೆಳಗಡೆಗೂ ಆಗುತ್ತೆ, ಇಲ್ಲೂ ಆಗುತ್ತೆ, ಇಲ್ಲೆಲ್ಲಾರು ಆಗುತ್ತೆ ಕಣ್ಣಲ್ಲಿ. ಅದಕ್ಕೆ ನೀವು ಈ ಎರಡು ಕಲರ್ ಉಪಯೋಗಿಸೋದ್ರ ಮೂಲಕ ಅದನ್ನ ನಿವಾರಣೆ ಮಾಡ್ಕೋಬಹುದು. ನೋಡಿ, ಈ ನಮ್ಮ ಎಡಗೈ ಮಧ್ಯ ತೋರು ಬೆರಳಿನ ಮಧ್ಯದ ಜಾಯಿಂಟ್ ಇದೆಯಲ್ಲ, ಇದು ಕಣ್ಣಿನ ಜಾಯಿಂಟ್. ಕಣ್ಣಿನ ರಿಫ್ಲೆಕ್ಸ್ ಅಂದ್ರೆ ಇಲ್ಲಿ ಬರುತ್ತೆ, ಜಾಯಿಂಟ್ ಅಂದ್ರೆ ಇಲ್ಲಿ ಬರುತ್ತೆ. ಇದು ಕಣ್ಣಿನ ಜಾಯಿಂಟ್. ಈ ಆಯುರ್ವೇದಿಕ್ ಅಕ್ಯುಪ್ರೆಷರ್ ಪ್ರಕಾರ ಇದು ಕಣ್ಣಿನ ಜಾಯಿಂಟ್ ಇಲ್ಲಿ ಮತ್ತು ಇಲ್ಲಿ. ಇದು ಬಲಗೈ ಕಣ್ಣಿನ ಜಾಯಿಂಟು, ಇದು ಎಡಗೈ ಕಣ್ಣಿನ ಜಾಯಿಂಟ್. ಈ ಕೈನಲ್ಲಿರ್ತಕ್ಕಂಥ ಎಲ್ಲ ಜಾಯಿಂಟು ಕೂಡ ಒಂದೊಂದು ಅಂಗವನ್ನ ರೆಪ್ರೆಸೆಂಟ್ ಮಾಡುತ್ತೆ. ಇದು ಕಣ್ಣಿನ ಜಾಯಿಂಟ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಈ ಕಣ್ಣಿನ ಜಾಯಿಂಟಿಗೆ ನೀವು ಒಂದು ದಿವಸ ಆರೆಂಜ್ ಹಚ್ಚಿ, ಎರಡು ಕಣ್ಣಿನ ಯಾವ ಕಡೆ ಕಣ್ಣಿಗಾಗಿದೆ, ಈ ಬಲಗಣ್ಣಿಗಾದ್ರೆ ಬಲಗೈಗೆ, ಎಡಗಣ್ಣಿಗಾದ್ರೆ ಎಡಗೈ. ಒಂದು ದಿವಸ ಆರೆಂಜ್ ಕಲರ್ ಹಚ್ಚಿ, ಒಂದು ದಿವಸ ಯೆಲ್ಲೋ ಕಲರ್ ಹಚ್ಚಿ. ಇದನ್ನ ಹಚ್ಚೋದ್ರಿಂದ ನಿಮ್ಗೆ ಆ ಕಣ್ ಕುರುಪು ಬಂದಿದ್ದಷ್ಟು ವಾಸಿ ಆಗತ್ತೆ. ಒಂದು 3-4 ದಿವಸ ಹಚ್ಚಿದ್ರು ಸಾಕು. ಇವೆರಡು ಕಲರ್ ಹಚ್ತಾ ಬಂದ್ರೆ ಕಣ್ ಕುರುಪಾಗಿರತಕ್ಕಂಥದ್ದು ವಾಸಿ ಆಗತ್ತೆ. ಇವೆರಡು ಕಣ್ಣಿನ ರಿಫ್ಲೆಕ್ಸ್. ಇವೆರಡಕ್ಕೆ ಒಂದು ದಿವಸ ಆರೆಂಜ್ ಕಲರು, ಒಂದು ದಿವಸ ಯೆಲ್ಲೋ ಕಲರ್. ಬಲಗಡೆ ಕಣ್ಣಿಗಾದ್ರೆ ಬಲಗಡೆಗೆ, ಎಡಗಡೆ ಕಣ್ಣಿಗಾದ್ರೆ ಎಡಗಡೆಗೆ. ಈ ತರ ಹಚ್ಚುತ್ತಾ ಬಂದ್ರೆ ನಿಮ್ಗೆ ಆ ಕಣ್ ಕುರುಪು ವಾಸಿ ಆಗತ್ತೆ. ಇನ್ನೊಂದು ಮನೆ ಮದ್ದಿದೆ. ಇನ್ನೊಂದು ಏನಂತಂದ್ರೆ, ಬೆಳಗ್ಗೆ ಎದ್ದ ತಕ್ಷಣ ನಮ್ಮದೇ ಎಂಜಲನ್ನ ನಾವು ತೆಗೆದು ಇಲ್ಲಿ ಆ ಕಣ್ ಕುರುಪು ಎಲ್ಲಾಗಿದ್ದೆಲ್ಲ ಹಚ್ಕೊಂಡ್ರೆ, ನಮ್ಮ ಸಲೈವ ಇರುತ್ತಲ್ಲ, ಎಂಜಲ್ ಬಂದಿರುತ್ತಲ್ಲ, ಅದನ್ನ ಹಚ್ಕೊಂಡ್ರೆ ಅದರಿಂದ ಕೂಡ ಕಣ್ ಕುರುಪು ವಾಸಿ ಆಗತ್ತೆ ಅಂತ ಹೇಳ್ತಾರೆ. ನಾವು ಸಣ್ಣಕ್ಕಿದ್ದಾಗ ಅದನ್ನೆಲ್ಲ ಮಾಡ್ತಿದ್ವಿ, ನಮ್ಮಮ್ಮ ಎಲ್ಲ ನಮ್ಗೆ ಹೇಳ್ಕೊಟ್ಟಿದ್ದು. ಇನ್ನೊಂದು ಏನಿದೆ ಅಂತಂದ್ರೆ, ನಮ್ಮ ಮಲೆನಾಡುಗಳಲ್ಲಿ ಅಥವಾ ಹಳ್ಳಿ ಮನೆಗಳಲ್ಲಿ ಈಗ ಒಲೆ ಉರ್ಸೋರು, ಹಂಡೆ ಒಲೆ ಉರ್ಸೋರು, ಅಡುಗೆ ಮನೆಗಂತೂ ಒಲೆ ಉರ್ಸೋದೇ ಇಲ್ಲೇ ಬಿಡಿ, ಎಲ್ಲರಿಗೂ ಗ್ಯಾಸ್ ಬಂದ್ಬಿಟ್ಟಿದೆ, ಗ್ಯಾಸ್ ಸ್ಟವ್ನ ಉಪಯೋಗಿಸ್ತಾರೆ. ಎಷ್ಟೋ ಸ್ವಲ್ಪ ಕಡೆಗಳಲ್ಲಿ ಬಚ್ಚಲು ಒಲೆಗೆ ಬೆಂಕಿಯನ್ನು ಹಾಕ್ತಕ್ಕಂಥದ್ದು ಪದ್ಧತಿ ಇದೆ. ಆ ರೀತಿ ಬೆಂಕಿ ಹಾಕಿದಾಗ ಅದು ಆ ಕಟ್ಟಿಗೆನಲ್ಲಿ ಆ ಬೆಂಕಿ ಹಾಕಿ ಕಟ್ಟಿಗೆ ಉರಿತಾ ಇರುತ್ತಲ್ಲ, ಅವಾಗ ಹಿಂದ್ಗಡೆಗೆ ಒಂಥರ ನೊರೆ ಬರುತ್ತೆ.
ಎಷ್ಟು ಜನಕ್ಕೆ ಗೊತ್ತಿದೆ ಅಂತ ನನಗೆ ಗೊತ್ತಿಲ್ಲ, ಬಟ್ ಹಳ್ಳಿನಲ್ಲಿ ಇರೋರಿಗೆ ಇದರ ಅನುಭವ ಇರುತ್ತೆ. ಬಚ್ಚಲು ಒಲೆಗೆ ಬೆಂಕಿ ಹಾಕ್ತವ್ರಿಗೆ ಈ ಅನುಭವ ಇರುತ್ತೆ. ಅದರಲ್ಲೂ ಕೂಡ ನೇರಳೆ ಕಟ್ಟಿಗೆ ಆಗಿದ್ರೆ ಒಳ್ಳೆಯದು. ಆ ನೇರಳೆ ಕಟ್ಟಿಗೆಯಿಂದ ಆ ಬಂದಿರತಕ್ಕಂಥ ಒಂಥರ ನೊರೆ ಬರ್ತಾ ಇರುತ್ತೆ. ಬೆಂಕಿ ಹಾಕಿದಾಗ ಮುಂದ್ಗಡೆ ಬೆಂಕಿ ಉರಿತಾ ಇರುತ್ತೆ, ಆ ಹಿಂದ್ಗಡೆಗೆ ಎಲ್ಲಾರು ಒಂದೊಂದ್ ಥರ ಹೋಲ್ ಇರುತ್ತೆ, ಆ ಹೋಲಿಂದ ಜುರು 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 ಅಂತ ನೊರೆ ಬರುತ್ತೆ. ಆ ನೊರೆಯನ್ನ ತೆಗೆದು ಹಚ್ಚಿದ್ರು ಕೂಡ ನಿಮ್ ಕಣ್ ಕುರುಪು ವಾಸಿ ಆಗುತ್ತೆ. ಇದನ್ನು ಕೂಡ ನಮ್ಮಮ್ಮ ಅವರೇ ನಮ್ಗೆ ಹೇಳ್ಕೊಟ್ಟಿದ್ದು. ನಮ್ಮ ಅಜ್ಜಿ ನಮ್ಮಮ್ಮ ನಮ್ಗೆ ನಾವು ಮಾಡ್ಕೊಳ್ತಿದ್ವಿ ನಮ್ಗೆ ಚಿಕ್ಕಂದಿದ್ದಾಗ ಕಣ್ ಕುರುಪಾದಾಗ ವಾಸಿ ಆಗ್ತಿತ್ತು. ಅವೆಲ್ಲ ಒಂದ್ ದಿವಸ ಎರಡು ದಿವಸ ಹಚ್ಚಿದ್ರೆ ಸಾಕು. ಈ ಕಲರು ಅಷ್ಟೇನೆ, ಒಂದ್ 3-4 ದಿವಸ ಹಚ್ಚಿದ್ರೆ ಸಾಕು, ನಿಮ್ಗೆ ಕಣ್ ಕುರುಪು ಕಂಪ್ಲೀಟ್ ವಾಸಿ ಆಗುತ್ತೆ. ಎಷ್ಟೋ ಸುಲಭದಲ್ಲಿ ಆಗ್ತಕ್ಕಂಥದ್ದು. ಈಗ ಆ ಹಿಂದಿನವ್ರು ಹೇಳ್ತಕ್ಕಂಥ ಈ ಎಷ್ಟೋ ಪದ್ಧತಿಗಳು ನಮಗ್ ಮರ್ತೋಗಿದೆ. ಮೊನ್ನೆದಾಗಿ ನಾವೀಗ ಪೇಟೆಯಲ್ಲಿ ಇದ್ದರಿಂದ ನಮ್ಗೆ ಆ ಬಚ್ಚಲಲ್ಲಿ ಬೆಂಕಿ ಹಾಕೋ ಆ ಪದ್ಧತಿಯೇ ಹೊರಟೋಗಿದೆ. ಹಳ್ಳಿನಲ್ಲೂ ಕೂಡ ಬಚ್ಚಲಲ್ಲಿ ಬೆಂಕಿ ಹಾಕೋರು ಇದ್ರೂ ಕೂಡ ಅವರಿಗೆ ಆ ಹಿಂದಿನವರು ಹೇಳಿದ್ದು ಎಷ್ಟೋ ಜನಕ್ಕೆ ಮರ್ತೋಗಿದೆ, ಆ ಪದ್ಧತಿ ಬಿಟ್ಟೋಗಿದೆ. ಏನಿದ್ರು ಮಾತ್ರೆ ತಗೊಂಬಂದು ತಿನ್ನು, ಒಂದ್ ಕಣ್ ಡ್ರಾಪ್ಸ್ ತಗೊಂಬ ಹಾಕು, ಡಾಕ್ಟರ್ ಹತ್ರ ಹೋಗು, ಇದು ಮಾಡ್ಕೊ. ನಾವೇ ಮನೆಯಲ್ಲೇ ವಾಸಿ ಮಾಡ್ಕೋಬಹುದು ಎಷ್ಟೋ ಕಾಯಿಲೆಗಳನ್ನು. ಇದನ್ನು ಗಮನದಲ್ಲಿಟ್ಕೊಂಡು ನಿಮ್ಗೆ ಈ ಥರ ಸಮಸ್ಯೆಗಳು ಬಂದಾಗ ಪರಿಹಾರ ಮಾಡ್ಕೊಳ್ಳಿ, ಸುಲಭವಾಗಿ ಪರಿಹಾರ ಆಗ್ತಕ್ಕಂಥದ್ದು. ನಿಮ್ಮ ಸಮಸ್ಯೆಗಳು ಯಾವುದಾದ್ರೂ ಇದ್ದರೆ ನೀವು ನನ್ನ ಈ ನಂಬರಿಗೆ ಮೆಸೇಜ್ ಮಾಡ್ಬೋದು. 6366310264 ಈ ನಂಬರಿಗೆ ನೀವು ಮೆಸೇಜ್ ಮಾಡಿದರೆ ನಾನು ನಿಮಗೆ ಉತ್ತರ ಕೊಡ್ತೇನೆ. ಇದಕ್ಕೆ ನಾನು ಕೇವಲ 101 ರೂಪಾಯಿಗಳನ್ನು ಮಾತ್ರ ಚಾರ್ಜ್ ಮಾಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.